ಸುದೀಪ್ ಸರ್ ಏನು ಹೇಳಿದ್ರು ಆ runner up ಆಗಾದ್ಮೇಲೆ ಆಫ್ಟರ್ ಸ್ಟೇಜ್ ಏನು ಹೇಳಿದ್ರು ನಿಮಗೆ?
ಹೊರಗಡೆ ತುಂಬ ಕ್ಲೀನ್ ಆಗಿದೆ, ಉಳಿಸ್ಕೊಂಡು ಹೋಗಿ ಪ್ರತಾಪ್, ಬಹುವಚನದಲ್ಲೇ ಮಾತಾಡ್ಸಿದ್ರು.
ಹ್ಮ್ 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 ಹ್ಮ್
ಚೆನ್ನಾಗಿರಿ, ಒಳ್ಳೇದಾಗಲಿ ನಿಮಗೆ. ನಾನು ಹಿಂಗೆ ಮಾಡಿದೆ, ನಾನು ಒಂದಷ್ಟು ಕಡೆ ಮಾತಾಡಿದೆ, ಎಲ್ಲಿ ಸರಿ ಇದೆ ಅಲ್ಲಿ ಮಾತಾಡಿದಾರೆ ಆ ವ್ಯಕ್ತಿ.
ಹ್ಮ್
ತುಂಬ ತುಂಬ ಹ್ಯೂಜ್ ರೆಸ್ಪೆಕ್ಟ್ ಇದೆ.
ಹ್ಮ್
ನಾನು ಯೂಶ್ವಲಿ ನಾನು ಇನ್ಸ್ಟಾಗ್ರಾಮ್ ಖಾತೆಯಿಂದ ಯಾರನ್ನೂ ಫಾಲೋ ಮಾಡೋಕ್ಕೆ ಹೇಳಲ್ಲ.
ಹ್ಮ್ ಹ್ಮ್
ನನ್ನ ಸಂಸ್ಥೆ ಒಂದು, ಮತ್ತು ಇನ್ನೊಂದು ಬಿಟ್ಟರೆ ಈಗ ಕಿಚ್ಚ ಸುದೀಪ್ ಸರ್ನೇ ನಾನು ಫಾಲೋ ಮಾಡ್ತಾ ಇರೋದು, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅನ್ನಿಸ್ತು ಮಾಡಬೇಕಂತ ವೈಯಕ್ತಿಕವಾಗಿ.
ಹ್ಮ್
ಚಾನೆಲ್ಲು ಬಿಗ್ ಬಾಸ್ ಹೇಗೆ ಒಂದು ರೀತಿಲಿ ಬದಲಾಯಿಸ್ತು ದೃಷ್ಟಿಕೋನನ, ಸುದೀಪ್ ಸರ್ ಪಾತ್ರನೂ ಅಷ್ಟೇ ಇದೆ.
ಹ್ಮ್ ಹ್ಮ್ ಹ್ಮ್
ನಾನು ಅದನ್ನು ಹೇಳಿದೆ, ಸರ್ ಹೇಗಿದೆ ಏನೋ ಗೊತ್ತಿಲ್ಲ ಸರ್ ಹೊರಗಡೆ ಅಂತ.
ಹ್ಮ್
ಅದಕ್ಕೆ ಅವ್ರು ಹೇಳಿದ್ರು, ಆನೆಸ್ಟ್ ಆಗಿದ್ರಿ ಪ್ರತಾಪ್, ನೀವೇನು ನಡ್ಕೊಂಡಿರೋ ಅದನ್ನೇ ತೋರಿಸಿದೀವಿ ಅಂತ ಒಂದಷ್ಟು ಮಾತುಗಳು ಹೇಳಿದ್ರು.
ಹ್ಮ್
ನ್ಯಾಯಯುತವಾಗಿ ಮಾತಾಡ್ತಾರೆ ಒಬ್ಬ ವ್ಯಕ್ತಿಯಾಗಿ ಬಾದ್ಶಾ ಅವ್ರೆ.
ಸೊ ನೀವು ಗೆದ್ದಾಗ ಒಂದು ಇನ್ನೊಂದು ಏನಂದ್ರೆ ಬೌನ್ಸ್ ಸ್ಕೂಟಿನ ಆ ಡೆಲಿವರಿ ಬಾಯ್ಸಿಗೆ ಕೊಡ್ಬೇಕಂತ ರಿಯಾಕ್ಷನ್ ಕೊಡ್ತೀರ, ಮತ್ತೆ ಇನ್ನೊಂದು ಅಮೌಂಟ್ ಕೂಡ ಯಾರು ಬಡವರಿಗೆ ಕೊಡ್ಬೇಕಂತೀರ, ಅದು ತುಂಬಾ ಇದೇನು ಖುಷಿ ಕೂಡ ಅಂತ ಹೇಳಿ.
ಹ್ಮ್ ಖುಷಿ ವಿಚಾರ ಅನ್ನೋದಕ್ಕಿಂತ ಹುಡುಕ್ತಾ ಇದ್ದೀನಿ, ನಿಮ್ಗೆ ಯಾರಾದ್ರೂ ಸಿಕ್ಕಿದ್ರೆ ಆ ಥರ ಅರ್ಹ ವ್ಯಕ್ತಿ ನೀವೇ ಹೇಳಿ ಕೊಡೋಣ ಅಂತ ಅವ್ರಿಗೆ.
ಹಾ. ಹ್ಮ್ ಹ್ಮ್
ರಿಜಿಸ್ಟ್ರೇಷನ್ ಪ್ರೋಸೆಸ್ ಎಲ್ಲ ಮುಗ್ದಿದೆ.
ಹ್ಮ್
ಹಣನೂ ಅಷ್ಟೇ, ಯಾರಿಗಾದ್ರೂ ಬೇಕಾಗಿರೋರಿಗೆ ನೀಡಿ ಪೀಪಲ್ಗೆ ಹೇಳಿ, ಹಾಸ್ಪಿಟ್ಲಲ್ಲಿ ಬೇಕೇ ಬೇಕು ಟ್ರೀಟ್ಮೆಂಟ್ಗೆ ಅಂಥವ್ರಿಗೆ ಕೊಡ್ಲಿಕ್ಕೆ ಭಾಳ ಆಸೆ ಇದೆ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಇಷ್ಟೆಲ್ಲ ಪ್ರೀತಿ ತೋರಿಸಿದ್ದಾರೆ, ಇಷ್ಟೆಲ್ಲ ಓಟ್ ಹಾಕಿದ್ದಾರೆ,
ಹ್ಮ್
ಯಾರೋ ಒಬ್ರು ಕೊಟ್ರು ಅವ್ರು ನಮ್ಗೆ ಓಟ್ ಹಾಕಿದಾರೋ ಬಿಟ್ಟಿದಾರೋ ಅದೆಲ್ಲ ಸೆಕೆಂಡ್ರಿ, ಜನರ ಪ್ರೀತಿ ಅದು.
ಹ್ಮ್
ಎಷ್ಟು ಜನ ಖುಷಿ ಪಡ್ತಾರೆ ಅದರಿಂದ, ಎಷ್ಟು ಜನ ಖುಷಿಯಾಗಿ, ನನಗೆ ವೈಯಕ್ತಿಕವಾಗಿ ಎಷ್ಟು ಖುಷಿಯಾಗಿ, ನನಗೊಂದು ಆತ್ಮತೃಪ್ತಿ ಬರುತ್ತೆ.
ಹ್ಮ್ ಹ್ಮ್
ಓ ಏನೋ ನನ್ನ ಕಡೆ ಒಂದು ಸಣ್ಣದೊಂದು ಮಾಡ್ದೆಪ್ಪ, ಇಷ್ಟು ಓಟ್ಸ್ ಬಂದಿದ್ದಕ್ಕೆ, ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದಕ್ಕೆ, ಎರಡೇ ವಾರ ಅನ್ಕೊಂಡಿದ್ದವನಿಗೆ ಅಂತ ಖುಷಿ ಸಿಗುತ್ತೆ.
ಹ್ಮ್. ಸರಿ, ಇನ್ನೊಂದು ಇವಾಗ ಒಳಗಡೆ ಇದ್ದಾಗ ಲಾಸ್ಟ್ ಡ್ರೋನ್ ಒಳಗಡೆಗೆ ಬಂತು, ಒಳಗಡೆ ನೀವು ಮತ್ತೆ ಇನ್ನೊಂದ್ ದಿವಸ ಒಳಗಡೆನೆ ತರಿಸಿದ್ರು ಡ್ರೋನ್. ಅವಾಗ ಹಾ ಹಾ ಅವಾಗ ಅವಾಗ ಒಂದು ಮಾತು ಹೇಳಿದ್ರಿ, ಇನ್ನೊಂದು ಮೆಡಿಕಲ್ ಕಿಟ್ನ ಸಾಕ್ಸೋ ಥರ ಒಂದು ಮಾಡ್ಬೇಕಂತ ಇದೀನಿ ನೆಕ್ಸ್ಟ್ ಅಂತ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಆಸೆ ಆಸೆ ಹೇಳ್ಕೋಬೇಕು ಅಂತ ಬಾವಿಗೆ ಕಾಯಿನ್ ಹಾಕ್ದಾಗ ಹಾ ಹಾ ಮುಂದಿನ ಪ್ರ ಪ್ರಯತ್ನ ಅದು.
ಹ್ಮ್
ಅದು ಅದಕ್ಕೊಂದಷ್ಟು ಪರ್ಮಿಷನ್ಸ್ಗಳ ರಿಕ್ವೈರ್ಮೆಂಟ್ ಇದೆ.
ಹ್ಮ್
ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಆ ಕೆಲಸ ಆದ್ಮೇಲೆ ಹೆಚ್ಚು ಮಾತಾಡ್ತೀನಿ.
ಹ್ಮ್ ಹ್ಮ್
ಐಡಿಯಾ ಹೇಳಿದ್ದೀನಿ ಅಷ್ಟೇ, ಕೆಲಸ ಆಗ್ಬೇಕು ಮೊದಲು, ಸುಮ್ಮನೆ ಮಾತಾಡೋದು ಬೇಡ, ಎಕ್ಸಾಜುರೇಷನ್.
ಸರ್, ಕೊನೆಯದಾಗಿ ನಿಮ್ಮ ಮುಂದಿನ ಪ್ಲ್ಯಾನ್ಸ್ಗಳು, ಅದಾದ ಬಿಟ್ಟು ಬೇರೆ ಎಲ್ಲ ಏನು?
ಅಲ್ಲ, ಇನ್ನೊಂದು
ಹಾಂ
ಇದು ಟಿಶ್ಯೂ ಪೇಪರ್ ಮೇಲೆ ಏನೋ ಫಾರ್ಮುಲಾಸ್ ಎಲ್ಲ ಬರೀತಾ ಇದ್ರೆ
ಹಾ
ಹ್ಮ್
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸ್ವಲ್ಪ ಬರೆದ ಅಭ್ಯಾಸ ನನಗೆ, ಏನಾದರೂ ಬರ್ಕೊಂಡು ಒಂದು ಬುಕ್ ಇಟ್ಕೊಂಡು ಒಬ್ಬನೇ ಇದ್ದಾಗ ಮನೆಯಲ್ಲಿ ಬರೆದ ಅಭ್ಯಾಸ.
ಹ್ಮ್ ಹ್ಮ್
ಅಲ್ಲಿ ಬರೆಯೋಕ್ಕೇನು ಇರಲಿಲ್ಲ ಅಲ್ಲಿ.
ಹ್ಮ್
ತನೀಶ್ ಅದಿದಿ ಹತ್ರ ಅವ್ರ ಹತ್ರ ಕಾಜಲ್ ಕೊಡಿ, ಲಿಪ್ಸ್ಟಿಕ್ ಕೊಡಿ, ಬ್ರಷ್ ಎಲ್ಲ ತಗೊಂಡು ಮೇಕಪ್ ಹಾಕೊಂಡು ಬರೆಯೋಕ್ಕೆ ಶುರು ಮಾಡ್ತಿದ್ದೆ. ಆ ಎಂಡ್ಯೂರೆನ್ಸ್ದು ಒಂದು ಬರಿಬೇಕು. ಅದು ಏನು ಅನ್ಸುತ್ತೆ ಅಂದ್ರೆ ತಲೆಯಲ್ಲಿ ಬಂದಾಗ ಬರಿಬೇಕು, ಇಲ್ಲ ಅಂದ್ರೆ ಆ ಫ್ಲೋನೇ ಹೊಟ್ಟೋಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಬರೀತಿದ್ದೆ, ಅನ್ಸಿದ್ನ ಬರ್ಕೊಂಡು ಹೋಗ್ತಾ ಇದ್ದೆ ನನ್ನ ಭಾಷೆಲಿ ನನ್ಗೆ ಏನು ಅನ್ಸುತ್ತೆ ಅದನ್ನ. ಡ್ರೋನ್ಸ್ ವಿಷಯನೂ ಅಷ್ಟೇ, ನನಗೆ ನನ್ ಆ ಮನೇಲಿ ನನ್ ತುಂಬಾ ನಕ್ಕಿದ್ದು ಅಂದ್ರೆ ನನ್ನ ಡ್ರೋನ್ ಬಂದಾಗ್ಲೇ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನನಗೆ ನನ್ನ ಮಕ್ಳ ತರ ಡ್ರೋನ್ಗಳು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಯಾವ್ದು ನಿಮ್ಗೆ ವೈಯಕ್ತಿಕವಾಗಿ ಯಾವ್ದು ಇಂಟ್ರೆಸ್ಟ್ ಇರುತ್ತೆ ಆ ಕೆಲಸ ಮಾಡಿದಾಗ ಮಾತ್ರ ನಿಮ್ಗೆ ಖುಷಿ ಸಿಗುತ್ತೆ. ನಿಮ್ಮನ್ನ ಕರ್ಕೊಂಡು ಹೋಗ್ಬಿಟ್ಟು ಬೇರೆ ಏನೋ ಮಾಡಿ ಇಷ್ಟ ಇಲ್ದಿರೋ ಕೆಲಸ ಮಾಡಿಸಿದ್ರೆ ಯಾರಿಗೂ ಇರಲ್ಲ. ನಮ್ಗೆ ಇಂಟ್ರೆಸ್ಟ್ ಇರ್ಬೇಕು ಆ ಕೆಲಸ. ತುಂಬಾ ಇಂಟ್ರೆಸ್ಟ್ ಇದೆ, ಖುಷಿ ಆಯ್ತು ಅಷ್ಟೇ.
ಸರ್, ಕೊನೆಯದಾಗಿ ನೆಕ್ಸ್ಟ್ ಯಾವೆಲ್ಲ ಪ್ಲಾನ್ಸ್ ಇದಾವೆ? ಇವಾಗ ಬಿಗ್ ಬಾಸ್ ಗೆದ್ದಿದ್ದೀರಾ ಒಂದು ದೊಡ್ಡ
ಒಂದ್ ನಿಮ್ ಪ್ರಕಾರ ಗೆದ್ದಿದ್ದೀನಿ, ರನ್ನರ್ ಅಪ್ ಹೇಳಿ.
ಅಯ್ಯ ಅಂದ್ರೆ ಬಿಗ್ ಬಾಸ್ runner up ಆಗಿದ್ದೀರಾ. ನಮ್ಗೆ ನೋಡಿ ಗೆದ್ದಿ ನಿಮ್ದೇ ಗೆದ್ದಿರೋ ತರನೇ ನಮ್ಗೆಲ್ಲರಿಗೂ ಫೀಲ್ ಇದೆ ಆಕ್ಚುಲಿ. ದೊಡ್ಡ ರನ್ನರ್ ಅಪ್ ಅಂದ್ರೆ ಇನ್ನೇನು ಸರ್, ಒಟ್ಟ ಬಿಗ್ ಬಾಸ್ ಒಂದು ಗೆದ್ದಂಗೆ ಅದು ಒಂಥರ. ಈ ನೆಕ್ಸ್ಟ್ ಏನೆಲ್ಲ ಪ್ಲಾನ್ಸ್ ಇದಾವೆ?
ಹಾಕಿರೋ ಓಟ್ಗೆ ಒಂದು ಮರ್ಯಾದೆ ಕೊಡಬೇಕು, ಹಾಕಿರೋ ಓಟ್ಸ್ಗೆ ಒಂದು ಜವಾಬ್ದಾರಿ ಇದೆ, ಭಯ ಇರಬೇಕು. ಹಾಕಿರೋ ಓಟ್ಗಳಿಗೆ ಗೆದ್ದಿರ್ಬೋದು, ಏನೋ ಆಗಿರ್ಬೋದು, ಭಯ ಇದೆ. ಆ ಜವಾಬ್ದಾರಿ ಜೊತೆಗೆ ಉಳಿಸ್ಕೊಂಡು ಹೋಗ್ಬೇಕು, ಇದ್ದದನ್ನ ಇದ್ದಾಗ ಹೇಳಬೇಕು, ಅದನ್ನ ಜನಗಳ ಮುಂದೆ ಇಡಬೇಕು. ವಾರಕ್ಕೆ ಒಂದ್ಸಲನೋ, ತಿಂಗಳು ಒಂದ್ಸಲನೋ, ಒಂದು ವಿಡಿಯೋಸ್ ಮುಖಾಂತರನೋ, ಪೋಸ್ಟ್ಗಳ ಮುಖಾಂತರನೋ, ಕೆಲ್ಸದ ಮುಖಾಂತರ ಸದ್ದು ಮಾಡ್ಬೇಕು ಇನ್ಮೇಲೆ ಅಷ್ಟೇ.
ಸೊ ಶುಭವಾಗಲಿ ಸರ್, ಒಳ್ಳೇದಾಗಲಿ.
ನಿಮಗೂ ಒಳ್ಳೇದಾಗ್ಲಿ, ನಿಮ್ಮ ಚಾನಲ್ಗೆ ಬೆಳೀರಿ, ಒಳ್ಳೇದಾಗ್ಲಿ.
Thank you sir. Thanks sir.
ಧನ್ಯವಾದ.